ಇಂಡಿಯನ್ ನ್ಯಾಯವಾದಿ ಸಂಘ ನ್ಯಾಯವಾದಿಗಳ ಸಂಘದಿಂದ ವಿನಂತಿ ಏನಪ್ಪ ಅಂತಂದ್ರೆ, ಈಗ ನಮ್ಮ ಮಾನ್ಯ ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲರು ಮೂರು ಬಾರಿ ಎಮ್ ಎಲ್ ಎಗಳ ಆರಿಸಿ ಬಂದಾರೆ. ಮತ್ತು ಅವರು ಈ ಇಂಡಿ ಕ್ಷೇತ್ರ ಮತಕ್ಷೇತ್ರದ ಸಾಕಷ್ಟು ಇವು ರಸ್ತೆಗಳಾಗಲಿ ಮತ್ತು ಬ್ರಿಡ್ಜ್ಗಳಾಗಲಿ ಸುಧಾರಣೆಗಳನ್ನು ಮಾಡ್ಯಾರ.
ಮಿನಿ ವಿಧಾನಸೌಧ.
ಮತ್ತು ರೈ ರೈತರ ಸಲುವಾಗಿ ಕಳಕಳಿ ಉಳ್ಳವರಾಗ್ಯಾರ. ಮತ್ತು ನಮ್ಮ ಈ ಉತ್ತರ ಕರ್ನಾಟಕದೊಳಗೆ ಇಂಡಿ ಬಹಳ ಹಿಂದುಳಿದ ಕ್ಷೇತ್ರ ಅಂತ ಹೇಳಿ ಇತ್ತು. ಈಗ ಇವರು ಇದ್ರೊಳಗೆ ಸಾಕಷ್ಟು ಅಭಿವೃದ್ಧಿನೂ ಮಾಡ್ಯಾರ. ಕಾರಣ ಏನದ, ನಮ್ಮದು ಈ ಇಂಡಿ ಕ್ಷೇತ್ರಕ್ಕೆ ಏನದ, ಈ ನಮ್ಮ ಇತಿಹಾಸದಾಗ ಒಂದು ಮಂತ್ರಿ ಸ್ಥಾನ ಅವರಿಗೆ ಯಾರಿಗೂ ಕೊಟ್ಟಿಲ್ಲ. ಕಾರಣ ಏನದ, ನಮ್ಮ ಸಂಘದ ವತಿಯಿಂದ ನಾವು ಒತ್ತಾಯ ಮಾಡೋದು ಏನಂದರೆ, ನಮ್ಮ ಇಂಡಿ ಕ್ಷೇತ್ರಕ್ಕೆ ಈ ಬಾರಿ ಆದರೂ ಈ ಸಚಿವ ಆ, ವಿಸ್ತರಣೆಯಲ್ಲಿ ನಮ್ಮ ಮಾನ್ಯ ಶಾಸಕರಿಗೆ ಒಂದು ಆ, ಮಂತ್ರಿ ಸ್ಥಾನವನ್ನು ಕೊಡಬೇಕಂತ ಹೇಳಿ ನಾವೆಲ್ಲರೂ ಒಕ್ಕೊರಲಿನಿಂದ ಮತ್ತು ಪಕ್ಷ ಭೇದ ಮರೆತು ವಿನಂತಿಯನ್ನು ಮಾಡ್ತೇವೆ.
ಮಂತ್ರಿ ಪದವಿಗಾಗಿ ಸಾಕಷ್ಟು ಎಲ್ಲ ಕಡೆ ಒತ್ತಾಯ ಬರುತ್ತದೆ. ನಮ್ಮ ಕರ್ನಾಟಕ ಸರ್ಕಾರ ಮೊದಲಿಂದಲೂ ನಮ್ಮ ಉತ್ತರ ಕರ್ನಾಟಕದ ಶಾಸಕರಿಗೆ ಯಾವುದೇ ರೀತಿಯ ಪ್ರಿಫರೆನ್ಸ್ ಕೊಡೋದಿಲ್ಲ, ಅದು ಪ್ರಾಧಾನ್ಯತೆ ಕೊಡೋದಿಲ್ಲ. ಆದರೆ ಉತ್ತರ ಕರ್ನಾಟಕದಲ್ಲಿ ಮೆಜಾರಿಟಿನೇ ಯಾವುದೇ ಸರ್ಕಾರ ಸ್ಥಾಪನೆ ಮಾಡೋಕ್ಕೆ ಕಾರಣೀಭೂತದ. ಇದು ಸಿದ್ದರಾಮಯ್ಯ ಅವರು ತಿಳ್ಕೋಬೇಕು, ಡಿ ಕೆ ಶಿವಕುಮಾರ್ ಅವರು ತಿಳ್ಕೋಬೇಕು. ಉತ್ತರ ಕರ್ನಾಟಕದ ಜನ ಯಾವ ಕಡೆ ವಾಲ್ತಾರ ಅದೇ ಸರ್ಕಾರ ಅಲ್ಲಿ ಬಂದೇ ಬರುತ್ತದೆ. ಈ ಸದ್ಯದಲ್ಲಿ ಸುಮಾರು ದಶಕಗಳಿಂದ ಇಡೀ ಕ್ಷೇತ್ರಕ್ಕೆ ಮಂತ್ರಿನೇ ಕೊಟ್ಟಿಲ್ಲ. ನಮ್ಮ ಆತ್ಮೀಯ ಮಿತ್ರರಾದ ಯಶವಂತರಾಯಗೌಡ ಪಾಟೀಲರು ಮೂರು ಸಲ ಆರಿಸಿ ಬಂದರ. ಆದ್ರೆ ಅವ್ರ ಸಮಾಜ ಕಡಿಮೆ, ಜಾತೀಯತೆ ಮಾಡಲೇ ಆರಿಸಿ ಬಂದರು. ಅವ್ರ ಸಮಾಜದ ಬರೀ ಎರಡು ಸಾವಿರ ಹೊಟ್ಟವ, ನಮ್ಮ ಸಮಾಜದ ನಲವತ್ತೈದು ಸಾವಿರ ಹೊಟ್ಟವ. ಆದರೂ ಸಹಿತ ಎಲ್ಲರೂ ಒಟ್ಟಾಗಿ ಯಶವಂತರಾಯಗೌಡ ಒಳ್ಳೆಯ ಕಾರ್ಯಕರ್ತ ಅಂತ ನಾವು ಆರಿಸಿ ತಂದಿದ್ದೆವು. ಅವರಿಗೆ ಮಂತ್ರಿ ಪದವಿ ಕೊಡದೆ ಹೋದರೆ ದೊಡ್ಡ ಪ್ರಮಾಣದ ಅನ್ಯಾಯ ಮಾಡಲಾಗುತ್ತದೆ. ಇದಲ್ಲದೆ ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆ ಬಹಳ ದಿನಗಳಿಂದ ನೀವು ನೆಲವು ಬಿದ್ದಿತ್ತು. ಆದರೂ ಸಹಿತ ಏನೋ ಪ್ರಯತ್ನ ಮಾಡಿ ಅದೇನು ಕಷ್ಟಪಟ್ಟರೆ ಅವರಿಗೆ ಗೊತ್ತಾ. ದೇವ.